ಮನಕ್ಕೆ ಆನಂದವನ್ನಿಯುವುದಷ್ಟೇ ಅಲ್ಲ, ಕಷ್ಟ ಕಾರ್ಪಣ್ಯಗಳನ್ನು ಕಳೀತಕ್ಕಂಥದ್ದು. ಆದ್ದರಿಂದ ಈ ದಿವಸ ನಮ್ಮ ಕುಣಿಗಲ್ ಟೌನ್ನಲ್ಲಿ ವಾಸವಿದ್ದು 30 ವರ್ಷಗಳ ಹಿಂದೆ ಭಗವಂತನ ಪಾದ ಸೇರಿರ್ತಕ್ಕಂಥ ಹರಿಕಥಾ ವಿದ್ವಾನ್ ಮರಿಯಪ್ಪನವರ ಕುಟುಂಬ ಕೊರತೆ ಹೇಳುತ್ತಿದ್ದಾನೆ. ಮಂತ್ರಿವರ್ಯ ಮಹಾಪ್ರಭು, ರಾಜ್ಯದ ಪ್ರಜೆಗಳು ಕ್ಷೇಮವೇ? ಸಕಾಲಕ್ಕೆ ಮಳೆ ಬೆಳೆಗಳಾಗುತ್ತಿದೆಯೇ? ಈ ನಾಡಿನಲ್ಲಿ ಬೇಡುವರಿಲ್ಲವೇ? ಅಥವಾ ಯಾವುದಾದರೂ ದುರಿತ ದೋಷಗಳು ಉಂಟಾಗಿದೆಯೇ? ಬರದ ಭೀಕರತೆಯ ಛಾಯೆ ಸುಗಮವಾಗಿ ಸಾಗಬೇಕಂದ್ರೆ ಭಗವಂತನ ಅನುಗ್ರಹ ಕೂಡ ಬೇಕು, ಜೊತೆಗೆ ಗ್ರಹಚಾರ ಸರಿ ಇರಬೇಕು. ಏನು ಗುರುಗಳೇ, ಗ್ರಹಚಾರ ಹೀಗೆ ಪ್ರತಿಯೊಂದಕ್ಕೂ ಗುರುಬಲವಿಲ್ಲ ಹೇಳ್ತಾರೆ ಸ್ವಾಮಿ. ಅದಕ್ಕೆ ಬಲ ಕೊಡುವ ಗುರು ಶ್ರೇಷ್ಠನಲ್ಲವ? ಹೌದು ಸ್ವಾಮಿ, ನಿಜ. ಮಾಡಿ ಮತ್ತೆ ಪೂಜೆ. ನನ್ನನ್ನು ಕಂಡು ಅಸಹ್ಯ ಪಟ್ಟ ತಂದೆಯನ್ನು ಕಾಡಿಸಿದೆ. ನಾನೇ ಜ್ಞಾನವಂತನೆಂದು ಅಹಂಕಾರದಿಂದ ಮೆರೆದ ಗುರುವನ್ನು ಕಾಡಿಸಿದೆ. ವಿಕ್ರಮ, ನಳ ಹರಿಶ್ಚಂದ್ರ ಪುರೂರವ ಮಹಂದಾತ ರಾಜಾದಿರಾಜರ ಬಿಟ್ಟು ಬಿಡದೆ ಕಾಡಿದ ನಾನು. ಆದರೆ ನಿನ್ನಷ್ಟು ತುಚ್ಛವಾಗಿ ಯಾರು ನಿಂದಿಸಲಿಲ್ಲ ವಿಕ್ರಮ.
ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಗಾಯಕರು ಹಾಗೂ ಕೀರ್ತನಕಾರರು, ಜನಪದ ಕಲಾವಿದರು, ಸುಗಮ ಸಂಗೀತಕಾರರು ಹಾಗೂ ಹರಿಕತೆ ವಿದ್ವಾಂಸರಾದಂತಹ ಶ್ರೀಯುತ ಶಿವಾರ ಉಮೇಶ್ ಅವರು. ಶ್ರೀಯುತ ಉಮೇಶ್ ಸರ್ ಅವರಿಗೆ ನಮ್ಮ ಕುಣಿಗಲ್ ನರ್ತನಪುರಿ ಕುಣಿಗಲ್ಗೆ ಸುಸ್ವಾಗತ ಸರ್.
ಸುಸ್ವಾಗತ, ಧನ್ಯವಾದಗಳು.
ಸರ್, ನಿಮ್ಮ ಬಗ್ಗೆ ಒಂದೆರಡು ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತ ಹೇಳಿ ನಮ್ಮ ಎಲ್ಲ ವೀಕ್ಷಕರಿಗೆ ಮುಟ್ಟಿಸೋದು ನಮ್ಮ ಗುರಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ಒಂದೆರಡು ಮಾತಾಡ್ತಾ ಹೋಗೋಣ ಸರ್.
ಖಂಡಿತ.
ಸರ್, ನಿಮ್ಮ ಬಾಲ್ಯ, ಹುಟ್ಟೂರು, ವಿದ್ಯಾಭ್ಯಾಸ ಹಾಗೂ ನಿಮ್ಮ ಪೋಷಕರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾಹಿತಿ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್.
ಖಂಡಿತವಾಗಿಯೂ. ಮೊದಲಿಗೆ ನರ್ತನಪುರಿ ಕುಣಿಗಲ್ ಪ್ರಸಿದ್ಧವಾದಂಥ ಈ ಒಂದು ಪಟ್ಟಣದ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನನ್ನನ್ನು ಪರಿಚಯ ಮಾಡಲಿಕ್ಕೆ ಬಂದಿರತಕ್ಕಂಥ ತಮ್ಮರಿಗೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ. ನನ್ನ ಹೆಸರು ಉಮೇಶ್ SS ಅಂತೇಳಿ. ನನ್ನ ಗ್ರಾಮ ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಕೆರಗೋಡು ಹೋಬಳಿ, ಶಿವಾರ ಗ್ರಾಮ. ಅದಕ್ಕೆ ನನ್ನ ಹೆಸರು ನನ್ನ ಗ್ರಾಮದಿಂದಾನೇ ಪ್ರಖ್ಯಾತ, ಶಿವಾರ ಉಮೇಶ್ ಅಂತ.
ನನ್ನ ತಂದೆ ತಾಯಿ ಸರ್ವಮಂಗಳ ಶಿವಣ್ಣ, ಕೃಷಿಕ ಕುಟುಂಬ. ನನ್ನ ಹುಟ್ಟೂರು ಕೂಡ ಕಲ್ಮಂಟಿ ದೊಡ್ಡಿ ಅಂತೇಳಿ ನನ್ನ ತಾಯಿಯ ತವರು. ಪ್ರಾಥಮಿಕ ವಿದ್ಯಾಭ್ಯಾಸ ನನ್ನ ಗ್ರಾಮದಲ್ಲಾಯಿತು. ವಿದ್ಯೆ ಅಷ್ಟೊಂದು ಪರಿಪೂರ್ಣ ಇರಲಿಲ್ಲ. ಯಾಕೆಂದರೆ ಆಸಕ್ತಿ ಎಲ್ಲಿದೆ ಅದು ಮಾತ್ರ ದಕ್ಕಲಿಕ್ಕೆ ಸಾಧ್ಯ. ವಿದ್ಯೆಯಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲದ ಕಾರಣ SSLCನಲ್ಲೇ ನಾನು ಫೇಲ್ ಆದೆ. ಕಡೆಗೆ ಅದನ್ನು ಮತ್ತೆ ಅದನ್ನು ಕಟ್ಟಿ ಪಾಸ್ ಮಾಡಿದೆ. ಆ ಪಾಸಾಗಿದ್ದು ಒಂಥರ ವಿಶೇಷ. ನಮ್ಮ ಸಮಯ ಆಗಿತ್ತು ಅಂದರೆ ಹಿಂದಿ ಅಥವಾ ಇಂಗ್ಲಿಷ್ ಎರಡು ಸಬ್ಜೆಕ್ಟ್ಗಳಲ್ಲಿ ಒಂದು ಪಾಸ್ ಆದರೆ ಮತ್ತೊಂದು ಪಾಸ್ ಮಾಡ್ತಿದ್ರು. ಒಂಥರದ ಸಬ್ಸಿಡಿ ಪಾಸ್ ಆಗಿರೋದು.
ಹೌದು.
ಅದಾದ ನಂತರ 2 ವರ್ಷ ವೃತ್ತಿ ಶಿಕ್ಷಣ ರೇಷ್ಮೆ ಕೃಷಿ ಬಗ್ಗೆ ಮಾಡಿದೆ ಸರ್. ಅದು ಕೂಡ ಸರಿಯಾಗಿ ಪರಿಪೂರ್ಣ ಆಗಲಿಲ್ಲ. ನನ್ನ ಆಸಕ್ತಿ ಸಂಪೂರ್ಣ ಇದ್ ಕಡೆ ಇದ್ದರಿಂದ ವಿದ್ಯಾಭ್ಯಾಸ ಅಷ್ಟು ಮೊಟಕಾಯಿತು. 1 ವರ್ಷ ನಮ್ಮ ರಾಮನಗರದ ಜನಪದ ಲೋಕದಲ್ಲಿ ಜಾನಪದ ಡಿಪ್ಲೊಮಾ ಮಾಡಿದ್ರು. ಇದು ನನ್ನ ವಿದ್ಯಾಭ್ಯಾಸ.
ಖಂಡಿತ ಸರ್, ತುಂಬಾ ಸಂತೋಷ ಸರ್. ಈಗ ನೀವು ಹರಿಕತೆ ವಿದ್ವಾಂಸರಾಗಿ ಇಡೀ ಕರ್ನಾಟಕಕ್ಕೆ ಪ್ರಸಿದ್ಧರಾಗ್ತಿದ್ದೀರಿ. ಒಂದು ಕುತೂಹಲ ಇದೆ, ಏನಂತ ಹೇಳಿದ್ರೆ ಇದು ನಿಮಗೆ ಪರಂಪರಾನುಗತವಾಗಿ ಬಂತ ಅಥವಾ ನಿಮ್ಮ ಸ್ವಯಂ ಸಿದ್ಧಿಯ ಅಂತ ಹೇಳಿ, ಹಾಗಾಗಿ ಒಂದು ಮಾಹಿತಿ ಕೊಡಿ ಸರ್.
ನನ್ನ ಒಂದು ಲೆಕ್ಕಾಚಾರ ಅಂದ್ರೆ ಈ ಕಲೆ ಅನ್ನೋದು ಸ್ವಲ್ಪ ವಂಶ ಪಾರಂಪರ್ಯವಾಗಿ ಬಂದ್ರೆ ಗಟ್ಟಿತನ ಅಂತ.
ಹೌದೌದು.
ನನಗೆ ಎರಡೂ ಮಾರ್ಗ ಸಹಾಯ ಮಾಡ್ತು. ಒಂದು ಪರಂಪರೆಯಿಂದ ನಮ್ಮ ತಂದೆಯಿಂದಾನೂ ಬಂತು, ಮತ್ತೆ ನನ್ನ ಗ್ರಾಮದ ಪರಿಸರ ಇದನ್ನ ನನಗೆ ಉತ್ತೇಜನ ಮಾಡ್ತು. ನಮ್ಮ ತಂದೆ ಶನೇಶ್ವರ ಸ್ವಾಮಿ ಕತೆ ಮಾಡ್ತಾ ಇದ್ರು. ಅವರ ಕಥೆಯಿಂದ ಮೊದಲು ಉತ್ತೇಜಿತನಾದೆ ನಾನು. ತದನಂತರ ನಮ್ಮ ಗ್ರಾಮದಲ್ಲಿ ಒಂದು ಹಿರಿಯರ ತತ್ವಪದ ತಂಡ ಇತ್ತು.
ಹೌದು.
ಮರಿಗೌಡರು, ಚಿಕ್ಕಿರೈನವರು ಅನ್ನುವಂಥ ರಂಗಭೂಮಿ ಕಲಾವಿದರು ಮತ್ತು ರಂಗದ ಪದಗಳು. ಈ ಗ್ರಾಮದಲ್ಲಿ ದೇವತೆಗಳ ಹಬ್ಬ ಆದಾಗ ಆಡ್ತಾರೆ ನೋಡಿ, ಆ ಥರದ ಪದಗಳಾಡುವಂಥವ್ರು ಅವರೆಲ್ಲ ನನಗೆ ಒಂಥರ ಸ್ಫೂರ್ತಿ ಆದರು.
ಹೌದು.
ಅದ ನಂತರ ನಾನು ತಂದೆಯಿಂದ ಶನೇಶ್ವರ ಸ್ವಾಮಿ ಕತೆ ಬಳುವಳಿಯಾಗಿ ಬಂತು. ಅದ್ರ ಜೊತೆಗೆ ಈ ಎಲ್ಲ ತತ್ವಪದಕಾರ ಒಡನಾಟ ನನ್ನನ್ನು ಕಲಾವಿದನಾಗಿ ಪ್ರಾರಂಭದಿಂದ ರೂಪುಗೊಳ್ಳಲಿಕ್ಕೆ ಪ್ರಾರಂಭ ಆಯಿತು. ನನಗೆ ಮೊದಲು 14 ವರ್ಷ ಆಗಿದ್ದಾಗ ತಂದೆಯವ್ರ ಜೊತೆ ಕುಳಿತು ಶನೇಶ್ವರ ಕತೆ ಮಾಡಿದೆ.
ಹೌದು.
ತದನಂತರದಲ್ಲಿ ಹಲವಾರು ಗ್ರಾಮಗಳ ಕೆಲವು ಕಲಾವಿದರ ಸಂಪರ್ಕ ಸಿಕ್ತು. ನನ್ನ ಗ್ರಾಮದಲ್ಲಿ ಮುಖ್ಯವಾಗಿ ಪುಟ್ಟಸ್ವಾಮಿ ಅಂತೇಳಿ, ಪುಟ್ಟಣ್ಣ ಅಂತೇಳಿ ಒಬ್ಬ ಕಲಾವಿದರು. ನನ್ನ ಸಾವರ್ತಿಗಳಾಗಿ ದಿವಂಗತ ಮಹೇಶ್ ಅಂತ ನನ್ನ ಸ್ನೇಹಿತ, ಮತ್ತೆ ಅಣ್ಣಯ್ಯ, ಶಿವರಾಜು, ಹೀಗೆ ಹಲವಾರು ಜನ ಕಲಾವಿದರು ಈಗಲೂ ಕೂಡ ಪ್ರಸ್ತುತ ನಮ್ಮ ಗ್ರಾಮದಲ್ಲಿ ಆಡುವಂಥ ಕಲಾವಿದರು ಇದ್ದಾರೆ.
ಈಗ ನಮ್ಮ ತಂಡದಲ್ಲಿದ್ದಂಥ ಪ್ರದೀಪ್ ಕುಮಾರ್ ಅಂತೇಳಿ ನನಗೆ ಸಹೋದರ ಆಗಬೇಕು, ಚಿಕ್ಕಪ್ಪನ ಮಗ, ಅವರು ಕೂಡ ಒಂದು ತಂಡ ಇದೆ.
ಹಾಂ, ಹೌದಾ?
ನಮ್ಮ ಗ್ರಾಮದಲ್ಲಿ 2 ತಂಡ ಇದೆ.
ಹಾಂ
ನಮ್ಮ ಪಕ್ಕ ಗ್ರಾಮದಲ್ಲಿ ಮಾರ್ಗೋಡ್ನಹಳ್ಳಿ ಅಂತೇಳಿ, ಅಲ್ಲಿ ರೇವಣ ಸಿದ್ದೇಶ್ವರ ಕಲಾ ಬಳಗ, ದೊಡ್ಡ ಕಲಾ ಬಳಗ. ಅಲ್ಲಿ ಶಂಕರಾನಂದ ಸ್ವಾಮಿಯವರು ಮತ್ತು ಅವರ ಸಂಗಡಿಗರೆಲ್ಲ ತುಂಬ ಚಂದವಾಗಿ ಆಡ್ತಾ ಇದ್ರು. ಅದ್ರ ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆನಲ್ಲೇ ಕಲೆಯೇ ತವರೂರು ಅಂತಾರೆ ಕಿಲಾರ ಗ್ರಾಮ.
ಹಾಂ ಸರ್, ಕೇಳಿದ್ದೇವೆ.
ಆ ಕಿಲಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರೆಲ್ಲ ಇದ್ದಾರೆ.
ಹಾಂ
ಒಂದು ನೃತ್ಯದಲ್ಲಿ, ಗೀತೆಯಲ್ಲಿ, ಎಲ್ಲದರಲ್ಲೂ ಅವರೆಲ್ಲರೂ ಪ್ರೋತ್ಸಾಹ ಸಿಕ್ತು ನನಗೆ. ನಾನು ಒಬ್ಬನೇ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲದರ ಮೇಲೆ ಕಲಸವಿಟ್ಟಾಗೆ ಬೆಳಗೋಳ ಅಂತೇಳಿ ಶ್ರೀರಂಗಪಟ್ಟಣ ತಾಲೂಕು ನಾರಾಯಣದಾಸ್ ಅಂತೇಳಿ ಒಬ್ಬ ಹರಿಕಥಾ ವಿದ್ವಾಂಸರು, ಅವರ ಆಶೀರ್ವಾದ ದಕ್ಕಿದ ಮೇಲೆ ನಾನೇನು ಕಲ್ತಿದ್ದೆ ಅದರ 2 ಪಟ್ಟು 3 ಪಟ್ಟು ಒಂದಷ್ಟು ವಿದ್ಯೆ ನನಗೊಲ್ದು ಬಂತು ಸರ್.
ಹಾಂ,
ಇದು ನನ್ನ ಕಲೆಯ ಆದಿ.
ಖಂಡಿತ. ಸುಮಾರು ಎಷ್ಟು ವರ್ಷಗಳಿಂದ ಈ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ಅಂತ ತಿಳ್ಕೊಬೋದು ಸರ್?
ಅದೇ ಸರ್, ಈಗ ನನಗೆ 43 ವರ್ಷ.
ಹಾಂ ಹಾಂ,
ಈಗ ನಾನು 14ನೇ ವಯಸ್ಸಲ್ಲಿ ಪ್ರಾರಂಭ ಮಾಡಿದ್ದು.
ಓಹೋ,
ಆ ಲೆಕ್ಕ ಹಾಕಿದ್ರೆ ಈಗ ಅಲ್ಲಿಗೆ 28 ವರ್ಷ ತುಂಬಿ ಹೋಯಿತು ಪಯಣದ ಆದಿ.
ಅಪಾರವಾದ ಅನುಭವ ಇದೆ ಬಿಡಿ.
ಹೌದು ಸರ್, ಹೌದು
ಸರ್, ಇತ್ತೀಚೆಗೆ ನಾವು ನಿಮ್ಮನ್ನ ಮುಖಸ್ತುತಿ ಈಗ ನೋಡ್ತಿರೋದು ಹೀಗೆ ನೋಡ್ತಿರೋದು ಸಾಕಷ್ಟು ಚಾನೆಲ್ಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಾಗಿರ್ಬೋದು ನೋಡ್ತಾ ಇದ್ವಿ.
ಹೌದು ಹೌದು,
ನಮಗೊಂದು ಕುತೂಹಲ ಇದೆ, ಏನಂತ ಹೇಳಿದ್ರೆ, ಈ ನಿಮ್ಮ ಸಾಮಾಜಿಕ ಜಾಲತಾಣಗಳು ನೀವು ಪ್ರಸಿದ್ಧಿಗೊಳ್ಳಿಕ್ಕೆ, ನಿಮ್ಮ ಕಲೆ ಪ್ರಸಿದ್ಧಿ ಆಗ್ಲಿಕ್ಕೆ ಏನೋ ಸಹಾಯಕ ಆಗ್ತಾ ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತ ಸರ್, ಖಂಡಿತ ಸರ್. ಈ 29 ವರ್ಷದ ನನ್ನ ಕಲಾ ಜೀವನದಲ್ಲಿ 25.5 ವರ್ಷ ನಾನು ಸ್ವಲ್ಪ ಎಲೆಮರೆ ಕಾಯಿ ಥರನೇ ಇದ್ದೆ, ಹೀಗೆ ಆಡ್ತಾ ಇದ್ದೆ. ಆದರೆ ನನ್ನ ತಾಲೂಕು, ನಮ್ಮ ಮಂಡ್ಯ ತಾಲೂಕು, ಮಳವಳ್ಳಿ, ಮದ್ದೂರು, ಪಾಂಡವಪುರ, ಇಷ್ಟು ತಾಲೂಕುಗಳಿಗೆ ಸೀಮಿತವಾಗಿದ್ದೆ. ಯಾವಾಗ ಈ ಯೂಟ್ಯೂಬ್, ಫೇಸ್ಬುಕ್ ಅನ್ನೋ ಸಾಮಾಜಿಕ ಜಾಲತಾಣ ಬಂತು, ವ್ಯಾಪಕವಾಯಿತು. ಮೊದಲಿಗೆ ನಮ್ಮ ಮಳವಳ್ಳಿನಲ್ಲಿ ಒಬ್ಬರು ತೀರ್ಕೊಂಡಿದ್ರು, ರಮೇಶ್ ಅಣ್ಣ ಅಂತೇಳಿ.
ಹಾಂ ಹಾಂ,
ಒಂದು ಪದ, ಒಂದು ಗೀತೆ ಇದೆ, ಈ ಸಾವಿನ ಬಗ್ಗೆ ಹಾಡೋ ಗೀತೆ. ನಾಲ್ಕು ಜನರ ಹೆಗಲಿನಲ್ಲಿ ಮಳವಳ್ಳಿ ಪ್ಯಾಟೆ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ರಮೇಶಣ್ಣನ ಮೆರವಣಿಗೆ. ಈ ಗೀತೆ ತುಂಬಾ ವ್ಯಾಪಕವಾಯಿತು ಸರ್. ಆವಾಗ್ಲಿಂದ ಪರಿಚಯ ಆಯಿತು. ತದನಂತರ ಏನು ನಮ್ಮ ಕರ್ನಾಟಕದ ರತ್ನ, ಅಣ್ಣವರ ಕುಟುಂಬದ ಕುಡಿ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಅವರ ಬಗ್ಗೆ ಕೂಡ ಒಂದೆರಡು ಮೂರು ಗೀತೆಗಳನ್ನ ಸ್ವಂತ ರಚನೆ ಮಾಡಿ ಆಡಿದೆ.
ಹೌದ್ರಾ?
ಅದರಿಂದಾಗ್ಲಿ ಈ ನಾಡಿನ ಕೋಟ್ಯಾಂತರ ಜನ ನೋಡಿದ್ರು, ಕಣ್ಣೀರು ಹಾಕಿದ್ರು, ತುಂಬಾ ಚಂದವಾಗಿ ಆಡ್ತೀಯಪ್ಪ ಅಂತೇಳಿ ಆಶೀರ್ವಾದ ಮಾಡಿದ್ರು ಸರ್. ಈ ಮೂಲಕವಾಗಿ ನಾನು ಕೃತಜ್ಞತೆ ಹೇಳ್ಬೇಕಂದ್ರೆ ಸಾಮಾಜಿಕ ಜಾಲತಾಣಕ್ಕೆ ಸರ್.
ಖಂಡಿತ ಸರ್.
ಹೌದು
ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ನೀವು ಚಿರಪರಿಚಿತರಾಗ್ತಿರೋದೇ ಅದರಿಂದ. ಈಗ ನಾವುಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಪರಿಚಯ ಆಗಿದ್ದು, ನಿಮ್ಮ ಹರಿಕತೆಗಳನ್ನ ಕೇಳ್ತಾ ನಾವು ಹಾಗೆ ಮುಂದುವರಿಸ್ತಾ ಇದ್ದೀವಿ.
ಹೌದು ಸರ್, ಹೌದು ಸರ್,
ಆಮೇಲೆ ಮತ್ತೊಂದು ವಿಚಾರ ನಮಗೆ ಬೇಕಾಗಿದೆ ಸರ್. ಈಗ ನೀವು ಆ ಹರಿಕತೆಯ ಮಧ್ಯೆ ಮಧ್ಯೆ ಸಾಕಷ್ಟು ಉಪಕಥೆಗಳನ್ನ ಹೇಳ್ತೀರಾ, ಅದರಲ್ಲೂ ವಿಶೇಷವಾಗಿ ಹಾಸ್ಯಭರಿತವಾದಂತಹ ಉಪಕಥೆಗಳನ್ನ ಹೇಳ್ತೀರಾ.
ಹೌದು ಸರ್.
ಅದು ಸಮಯ ಹೋಗೋದೇ ಗೊತ್ತಾಗೋದಿಲ್ಲ ಹರಿಕತೆ ಕೇಳುಗನಿಗೆ, ಅದು ಸಮಯ ಹೋಗೋದೇ ಗೊತ್ತಾಗಲ್ಲ.
ಹೌದು.
ಆ ರೀತಿ ಉಪಕಥೆಗಳನ್ನ ಹೇಳ್ತೀರಾ. ಈ ಎಲ್ಲ ಉಪಕಥೆಗಳಿರ್ಬೋದು, ಹಾಸ್ಯ ಪ್ರಸಂಗಗಳಿರ್ಬೋದು, ಈ ಕೆಲವು ಈಗ ತಾನೇ ನಾನು ನಿಮ್ಮ ಹರಿಕತೆ ಕೇಳ್ತಾ ಇದ್ದೆ. ಕೇಳ್ತಾ ಇರ್ಬೇಕಾದ್ರೆ ಸಾಕಷ್ಟು ಬಾರಿ ಸರ್ವಜ್ಞ ವಚನಗಳನ್ನೆಲ್ಲ ಉಲ್ಲೇಖ ಮಾಡಿದ್ರಿ.
ಹೌದು ಸರ್.
ಈ ತರ ಸಾಹಿತ್ಯಿಕ ಉಲ್ಲೇಖಗಳನ್ನೆಲ್ಲ ಮಾಡ್ತೀರಲ್ಲ, ಈ ಎಲ್ಲದಕ್ಕೆ ಮೂಲ ಅಥವಾ ಆಕರಗಳನ್ನ ಎಲ್ಲಿಂದ ಸಂಗ್ರಹ ಮಾಡ್ತೀರಾ, ಹೇಗೆ ನಿಮ್ಮ ಅಧ್ಯಯನದ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಕೊಡ್ತೀರಾ?
ಖಂಡಿತ ಸರ್. ನನಗೆ ಓದುವ ಆಸಕ್ತಿ. KT ತಿಮ್ಮಯ್ಯನವರು ಅಂತ ಹೇಳಿ ಕನ್ನಡ ಪಂಡಿತ್, ನಮ್ಮ ಕೆರಗೋಡು ಹೈಸ್ಕೂಲ್ನಲ್ಲಿ ಪಂಡಿತರು. ಅವರಿಗೆ ಕನ್ನಡ ಅಭಿಮಾನ. PL ಕೃಷ್ಣೇಗೌಡರು ಅಂತ ಇಬ್ಬರು ಶಿಕ್ಷಕರು. ಅವರು ಆ ಶಾಲೆಯಲ್ಲಿ ಪಾಠ ಮಾಡಬೇಕಾದ್ರೆ ಪಠ್ಯೇತರ ಚಟುವಟಿಕೆ ಅವ್ರು ಹೇಳ್ತಾ ಇದ್ರು, ಪುಸ್ತಕಕ್ಕೆ ಸೀಮಿತ ಆಗಬಾರದು, ನೀವು ಸರ್ವಜ್ಞ ವಚನಗಳನ್ನು ಓದಬೇಕು, ಬಸವಾದಿ ಪ್ರಮಥರ ವಿಚಾರಗಳನ್ನು ತಿಳಿಯಬೇಕು, ನೀವು ಸಾಮಾಜಿಕವಾಗಿ ವಿಚಾರ ಅಂತ ಹೇಳಿದಾಗ ಮಾತ್ರ ನೀವು IAS ಅಥವಾ KAS ಪರೀಕ್ಷೆ ಕಟ್ಟಲಿಕ್ಕೆ ಸಾಧ್ಯ ಅಂದ್ರು ಸರ್. ನನಗೊಂದು ಕಡೆ ಆಸೆ, ಹೌದಲ್ವಾ, ನಾವು ತಿಳಿಬೇಕಂತ. ಆಗ ಸರ್ವಜ್ಞರ ವಚನಗಳು, ಬಸವಣ್ಣನವರ ವಚನಗಳು, ಪುರಂದರದಾಸರ ಕೀರ್ತನೆಗಳು ಇವೆಲ್ಲ ಕೇಳಿದೆ ಸರ್. ಇವೆಲ್ಲ ಕೇಳ್ತಾ ಕೇಳ್ತಾ ನಾನು KAS IAS ಕಟ್ತಿದ್ವಿ, SLC fail ಆಗ್ಬಿಡ್ತು. ಆದರೆ ಅದು ಈಗ ಸದ್ಯಕ್ಕೆ ಅದಕ್ಕಿಂತ ಅಗಾಧವಾಗಿ ಪ್ರಯೋಜನಕ್ಕೆ ಬಂದಿದೆ ನಮಗೆ ಸರ್.
ಖಂಡಿತ ಸರ್, ಖಂಡಿತ.
ಪುಸ್ತಕಗಳನ್ನು ಓದೋ ಹವ್ಯಾಸ ಚೆನ್ನಾಗಿದೆ ಸರ್. ಈಗಲೂ ನನ್ನ ಮನೆಗಳಲ್ಲಿ ಪುಸ್ತಕದ ರಾಶಿ ಇದೆ. ಈಗಲೂ ಎಲ್ಲಾರು ಹೋದ್ರೆ ಒಂದು ಪುಸ್ತಕ ಕೊಂಡು ತಂದು ಇಡ್ತೀನಿ ಸರ್. ನಾನು ಬಿಡುವಿನ ವೇಳೆಯಲ್ಲಿ ಸಾಧ್ಯವಾದಷ್ಟು ಅಧ್ಯಯನ ಮಾಡ್ತೀನಿ ಸರ್. ಅಧ್ಯಯನ ಮಾಡಿದರೆ ಮಾತ್ರ ಈ ಸಮಾಜಕ್ಕೆ ಏನಾದರೂ ಕೊಡ್ಲಿಕ್ಕೆ ಸಾಧ್ಯ ಸರ್.
ಖಂಡಿತ ಸರ್.
ಹೌದು
ಸರಾಗವಾಗಿ ಮಾತಿನ ಸರಮಾಲೆ ನೋಡಿದಾಗಲೇ ಗೊತ್ತಾಗತ್ತೆ ಪುಸ್ತಕ ಅದ್ರ ಹಿಂದೆ ಇದೆ ಅಂತ ಹೇಳಿ.
ಹೌದು ಸರ್. ಹೌದು
ಖಂಡಿತವಲ್ಲ ಸರ್. ಸುಮಾರು ಎಷ್ಟು ಕಾರ್ಯಕ್ರಮಗಳನ್ನ ನೀವು ಇಲ್ಲಿವರೆಗೆ ನೀಡಿರ್ಬೋದು ಸರ್? ಜೊತೆಗೆ ಇನ್ನೊಂದು ಕುತೂಹಲ ಅಂದ್ರೆ ಯಾವ ಯಾವ ಭಾಗಗಳಲ್ಲಿ, ಈಗ ಕರ್ನಾಟಕದ ಸಾಕಷ್ಟು ಭಾಗಗಳಲ್ಲಿ ನೀವು ಕಾರ್ಯಕ್ರಮವನ್ನ ಕೊಡ್ತಾ ಬಂದಿದ್ದೀರಿ, ಯಾವ್ಯಾವ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀರಿ, ಅಂದಾಜು ಎಷ್ಟು ಕಾರ್ಯಕ್ರಮ ನೀಡಿದ್ದೀರಿ ಅನ್ನೋ ಮಾಹಿತಿ ಕೊಡ್ಬೋದಾ ಸರ್?
ಹೌದು ಸರ್. ನಾನು ಸರ್ಕಾರ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು, ಏನು ಯುವ ಜನರ ಕಲೆ ಉತ್ತೇಜನ ಮಾಡಲಿಕ್ಕೆ ಯುವಜನ ಮೇಳ, ಯುವಜನೋತ್ಸವ. ಆವಾಗ ನಾನು ಸತತ 7-8 ವರ್ಷ ಅದು ಭಾಗವಹಿಸಿದ್ದೆ ಸರ್. ಅಂದ್ರೆ 35 ವರ್ಷ ಒಳಪಟ್ಟಿದ್ದಾಗ ಮಾತ್ರ. ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಜನಪದ ಗೀತೆಯಲ್ಲಿ ನಾನು ಒಂದೆರಡು ಬಾರಿ ಅಂತಾರಾಜ್ಯ ಕಾರ್ಯಕ್ರಮ ಕೊಟ್ಟಿದ್ದೀನಿ. ರಾಜಸ್ಥಾನದ ಉದಯಪುರದಲ್ಲಿ, ಒರಿಸ್ಸಾದ ಭುವನೇಶ್ವರದಲ್ಲಿ ಅಲ್ಲೋಗಿ ಬಂದಿದ್ದೇನೆ ಸರ್.
ಹೌದಾ? ಹಾ
ಚೆನ್ನೈನಲ್ಲಿ ಕಾರ್ಯಕ್ರಮ ಆಗಿದೆ. ಅದು ಬಿಟ್ಟರೆ ನಮ್ಮ ಕರ್ನಾಟಕ, ಈಗ ನನ್ನ ಕರ್ನಾಟಕದಲ್ಲಿ ಅದು ಸರ್ಕಾರಿ ಮಟ್ಟದ ಕಾರ್ಯಕ್ರಮ ಆಯಿತು. ಈ ಕರ್ನಾಟಕದ ಮಟ್ಟದಲ್ಲಿ ನನ್ನ ವೈಯಕ್ತಿಕವಾಗಿ ಸರ್ ಒಂದು ಬೆರಳೆಣಿಕೆ ಒಂದು 5-6 ಜಿಲ್ಲೆಗಳನ್ನು ಹೊರತುಪಡಿಸಿ ಎಲ್ಲ ಜಿಲ್ಲೆಗಳನ್ನು ನಾನು ಮುಟ್ಟಿದ್ದೀನಿ. ಅದು ಹೊರತುಪಡಿಸಿ ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆ, ಅಂದರೆ ಅಲ್ಲಿ ಕನ್ನಡಿಗರ ಸಂಖ್ಯೆ ಜಾಸ್ತಿ ಇದೆ, ಆ ಕಡೆನೂ ತುಂಬ ಹೋಗ್ತೀವಿ ಸರ್.
ಹಾಂ ಹೌದು.
ಹೊಸೂರು, ತಮಿಳುನಾಡು ಹೊಸೂರು.
ಹಾಂ ಹಾಂ
ಅದು ಹೊರತುಪಡಿಸಿ ನಮ್ಮ ತುಮಕೂರಿನ ಸನಿಹ ಬಾರ್ಡರ್ ಮಡಕಶಿರ, ಸತ್ಯಸಾಯಿ ಡಿಸ್ಟಿಕ್, ಅಲ್ಲೂ ಕೂಡ ಕಾರ್ಯಕ್ರಮ ಮಾಡಿದ್ದೀನಿ ಸರ್.
ಹಾಂ ಹಾಂ ಹಾಂ
ನನ್ನ ಅಂದಾಜಿನ ಪ್ರಕಾರ ಈಗ ತಿಂಗಳಿಗೊಂದು 30 ಕಾರ್ಯಕ್ರಮ ಅಂತೂ ಮಾಡ್ತೀವಿ ಸರ್.
ಹಾಂ ಹಾಂ
ಅಂದರೆ ಬೆಳಿಗ್ಗೆ ಒಂದು, ರಾತ್ರಿ ಒಂದಿರುತ್ತೆ ನಮಗೆ. ಆ ಲೆಕ್ಕ ಹಾಕಿದ್ರೆ ಈಗ ಪ್ರಸ್ತುತ ಒಂದು 350 ಕಾರ್ಯಕ್ರಮ ಒಂದು ವರ್ಷಕ್ಕೆ ಮಾಡ್ತಿದ್ದೀನಿ.
ಹಾಂ ಹಾಂ
ಇಷ್ಟು ಬಿಜಿ ಆಗಿದ್ದು 5 ವರ್ಷದಿಂದ. ಅಲ್ಲಿಗೆ ಇದೊಂದು 1700-800 ಆಗಿದೆ. ಅದಕ್ಕೆ ಮುನ್ನ 25 ವರ್ಷದ ಲೆಕ್ಕ ಹಾಕೊಳ್ಳಿ ಅಂದ್ರೆ ಆಗಿಷ್ಟಿಲ್ಲ ಸರ್, ಆಗಿಷ್ಟು ಕಾರ್ಯಕ್ರಮ ಇಲ್ಲ. ಅವಾಗ ವರ್ಷಕ್ಕೊಂದು 200 ಕಾರ್ಯಕ್ರಮ ಅಂತ ಲೆಕ್ಕ ಹಾಕಿದ್ರು. 25 ವರ್ಷಕ್ಕೆ 5,000, ಒಂದು 6,500-8,000 ಕಾರ್ಯಕ್ರಮ ಮಾಡಿದ್ದೀನಿ ಅನ್ಸುತ್ತೆ ಸರ್ ನನಗೆ.
ಖಂಡಿತವಾಗ್ಲೂ ನಮ್ಮ ಕನ್ನಡಿಗರಾಗಿ ನಮ್ಮ ಹೆಮ್ಮೆ ಸರ್, ಕೇಳಲಿಕ್ಕೆ ತುಂಬಾ ಸಂತೋಷ ಆಗ್ತದೆ.
ಹೌದು ಸರ್,
ಇನ್ನೊಂದು ನಮ್ಗೊಂದು ಮಾಹಿತಿ ಸಿಕ್ತು ಸರ್. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಂಡ್ಯ ಏನಿದೆ ಅದರ ವತಿಯಿಂದ ನಡೆದಂತಹ ಜಿಲ್ಲಾ ಕಲಾವಿದರ ಸಮ್ಮೇಳನದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಕೂಡ ತಾವಿದ್ರಿ ಅನ್ನೋ ಒಂದು, ಹಾಗಾಗಿ ಅದೊಂದು ಅನುಭವವನ್ನ ನಮ್ಮ ಜೊತೆ ಹಂಚ್ಕೋಬಹುದು ಸರ್.
ಹೌದು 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 ಸರ್, ಹೌದು ಹೌದು. ಕಿರಿಯನಿಗೆ ಸಿಕ್ಕ ಅತಿ ದೊಡ್ಡ ಜವಾಬ್ದಾರಿ ಸರ್ ಅದು.
ಹಾಂ ಸರ್.
ನಮ್ಮ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಕಲಾವಿದರ ಸಮ್ಮೇಳನ ಮಾಡಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ನವರು ಅಪೇಕ್ಷೆ ಪಟ್ಟರು.
ಹಾಂ
ಅವರು ಮೊದಲಿಗೆ ನನಗೆ ದೂರವಾಣಿ ಕರೆ ಮಾಡಿದ್ರು, ನೀವು ಸಮ್ಮೇಳನಾಧ್ಯಕ್ಷರಾಗಬೇಕು. ನಾನು ಹೇಳಿದೆ, ನನಗೀಗ 40 ವಯಸ್ಸು, ನಾನು ಜನಪ್ರಿಯನಾಗಿರ್ಬೋದು, ಆದರೆ ಹಿರಿತನ ಇಲ್ಲ, ದಯಮಾಡಬೇಡಿ. ನನಗಿಂತ ಹಿರಿಯ ಕಲಾವಿದರಿದ್ದಾರೆ, ನಮ್ಮ ಮಳವಳ್ಳಿ ಮಹಾದೇವ ಸ್ವಾಮಿ ಅವರು, ಇತ್ತೀಚೆಗೆ ಡಾಕ್ಟರೇಟ್ ಬಂತು, ಮತ್ತು ಇನ್ನೂ ಹಲವಾರು ಕಲಾವಿದರಿದ್ದಾರೆ, ಅವ್ರನ್ನ ನೀವು ದಯಮಾಡಿ ಆಯ್ಕೆ ಮಾಡಿ, ನಾನು ಆಯ್ಕೆ ಆಗಬಾರ್ದು, ಅದು ನನಗೆ ಒಪ್ಕೊಳ್ಳಿಕ್ಕೆ ಮನ್ಸು ಒಪ್ತಿಲ್ಲ ಅಂತ. ಅವರು ಹಾಗೆ ಅಂದ್ಕೊಂಡ್ರು ಸರ್. ಆದರೆ ದುರ್ವಿಧಿ ಏನಾಯ್ತಂದ್ರೆ, ಅವರು ದಿನಾಂಕ ನಿಗದಿ ಮಾಡಿದ್ರು. ಆ ಹಿರಿಯ ಇವ್ರು ಯಾರು 5 ಜನ ಕಲಾವಿದರು ಆಯ್ಕೆ ಮಾಡಿದ್ರು ನನ್ನ ಹಿರಿಯರನ್ನ, ಅವ್ರಿಗೆ ಸಮಯ ಇಲ್ಲ, ಕೆಲವರಿಗೆ ವಯಸ್ಸು ಸ್ಪಂದಿಸಿಲ್ಲ, ಕೆಲವರಿಗೆ ಆರೋಗ್ಯ ಸ್ಪಂದಿಸಿಲ್ಲ. ಕಡೆಗೆ ಅವರೆಲ್ಲರದ್ದು ಒಂದು ತೀರ್ಮಾನ ಏನಂದ್ರೆ, ನಾವು ಹಿರಿತನಕ್ಕೆ ಗೌರವ ಕೊಡೋದಕ್ಕೋಸ್ಕರ ಈ ಸಮ್ಮೇಳನ ಮಾಡ್ತಿಲ್ಲ, ಕಲಾವಿದರನ್ನ ಒಗ್ಗೂಡಿಸ್ಲಿಕ್ಕೆ ಮಾಡ್ತಿರೋದ್ರಿಂದ ನಮಗೆ ಜನಪ್ರಿಯ ಮುಖನೇ ಬೇಕು, ನೀವು ಒಪ್ಕೊಳ್ಳೇಬೇಕು ಅಂದ್ರೆ ಸರ್. ಆಗ ನಾನು ಹಿರಿಯರೆಲ್ಲರೂ ಸಲಹೆ ಪಡೆದು ಒಪ್ಕೊಂಡೆ ಸರ್. 3 ದಿವಸದ ಸಮ್ಮೇಳನ ಅಭೂತಪೂರ್ವವಾಗಿ ನಡೀತು ಸರ್.
ಖಂಡಿತ ಸರ್. ತದನಂತರ ಸರ್, ಈಗ ಹರಿಕತೆ ಜೊತೆಗೆ ಈಗ ಇನ್ನಿತರ ಸುಗಮ ಸಂಗೀತಕಾರರಾಗಿ, ಜನಪದ ಕಲಾವಿದರಾಗಿ ಗುರುತಿಸ್ಕೊಂಡಿದ್ದೀರಿ. ಈ ರೀತಿ ಬೇರೆ ಚಟುವಟಿಕೆಗಳನ್ನ ಹೇಗೆ ಜೋಡಿಸ್ಕೊಳ್ತೀರಿ ಸರ್ ಅದರ ಜೊತೆಗೆ?
ಮಾಡ್ಕೋಬೇಕಲ್ಲ ಸರ್ ನಾವು.
ಯಾಕಂದ್ರೆ ಬಿಡುವಿಲ್ಲದ ಶೆಡ್ಯೂಲ್ ಅಲ್ಲಿ ಇರ್ತೀರಿ ನೀವು, ಹಾಗಾಗಿ ಬೇರೆ ಕಾರ್ಯಕ್ರಮಗಳ ಜೊತೆ ಹೇಗೆ ಜೋಡಿಸ್ಕೊಂತೀರಿ?
ಹೌದು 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 ಸರ್, ಹೌದು ಸರ್, ಹೌದು, ಜೋಡಿಸ್ಕೋಬೇಕು. ಏನಾಗುತ್ತೆ ಅಂದ್ರೆ ಸರ್, ಈಗ ನಾವು ಮೊದಲಿದು ಪ್ರವೃತ್ತಿ ಆಗಿತ್ತು, ಈಗ ಅದು ವೃತ್ತಿ ಆಗ್ಬಿಟ್ಟಿದೆ.
ವೃತ್ತಿಯಾಗಿದೆ.
ಆದ್ರಿಂದ ನಾನು ಬೇರೆ ನಮ್ಮ ಕೃಷಿ ಕೆಲಸಗಳೆಲ್ಲ ಯಾವುದೂ ಹೋಗ್ಲಿಕ್ಕೆ ಆಗಲ್ಲ, ನಾನು ಹೋಗೋದೇ ಇಲ್ಲ. ನಮ್ದೊಂದಷ್ಟು ಭೂಮಿ ಎಲ್ಲ ಇದೆ ಸರ್, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಮಾಡ್ತಾರೆ.
ಆದ್ದರಿಂದ ಎಲ್ಲ ಸಮಯ ಹೊಂದ್ಕೊಂಡು ಈ ಕಾರ್ಯ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ಗ್ರಾಮದಲ್ಲೊಂದು ಸಂಘಟನೆ ಮಾಡಿದ್ದೆ ಸರ್, ಕಸ್ತೂರಿ ಕನ್ನಡ ಯುವಕ ಸಂಘ ಅಂತೇಳಿ.
ಹಾಂ ಹಾಂ
ಸತತ ಒಂದು 8 ವರ್ಷ ಆ ಕಾರ್ಯಚಟುವಟಿಕೆ ಮಾಡಿ ನಮ್ಮ ಗ್ರಾಮದಲ್ಲಿ ಆರೋಗ್ಯ ಶಿಬಿರ, ಕ್ರೀಡೋತ್ಸವ ಮತ್ತು ಸರ್ಕಾರದಿಂದ ಗಿರಿಜನೋತ್ಸವ ಈ ಎಲ್ಲ ಕಾರ್ಯಕ್ರಮಗಳ ಆಯೋಜನೆ ಮಾಡಿದೆ ಸರ್.
ಹ್ಞೂ
ಇದಕ್ಕೆ ಇವಕ್ಕೆಲ್ಲ ಸಮಯ ಹೊಂದಿಸ್ಕೊಳ್ಳಿಕ್ಕೆ ನನ್ನ ಕುಟುಂಬ ನನಗೆ ಆಸರೆಯಾಗಿ ನಿಂತಿದೆ ಸರ್.
ಖಂಡಿತ ಸರ್. ಈಗ ನೀವು ಹರಿಕತೆ ಅಥವಾ ಸುಗಮ ಸಂಗೀತ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಿರ್ಬೇಕಾದ್ರೆ ನಿಮ್ಮ ಜೊತೆಗೆ ವಾದ್ಯ ವೃಂದ ಏನಿದೆ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ ಸರ್.
ಹೌದು ಸರ್, ಹೌದು.
ಖಂಡಿತವಾಗ್ಲೂ ಈಗ ನಾವು ಈಗ ವಾದ್ಯ ನುಡಿಸೋರನ್ನ ನೋಡಿ ತುಂಬಾ ಸಂತೋಷ ಪಟ್ಟು ಕೇಳಿ, ಆದ್ರೆ ನಿಮ್ಮ ವಾದ್ಯ ವೃಂದ ಪರಿಚಯನ ಒಂದು ನಿಮಿಷ ಮಾಡ್ಕೊಡೋದು ಖಂಡಿತ ಮಾಡ್ಕೊಡಿ ಸರ್.
ಮಾಡ್ಕೋತೀನಿ ಸರ್. ಸರ್, ಮೊದಲಿಗೆ ನನಗೆ ಕಾರ್ಯಕ್ರಮಕ್ಕೆ ವಾದ್ಯವೃಂದ ಅಂತ ಬಂದ ತಕ್ಷಣ ಮೊದಲ ಹೆಸರು ತಬಲಾ ವೆಂಕಟೇಶ್ ಅಂತೇಳಿ.
ಹಾಂ ಸರ್.
ಅವರು ಮಂಡ್ಯದವರು. ಈಗ ಸ್ವಲ್ಪ ಅವ್ರು ಬರ್ತಿಲ್ಲ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಅವ್ರ ಮಗ ಬರ್ತಾನೆ.
ಹಾಂ
ಮತ್ತೆ ಗೊರಬಾಲೆ ಉಮಾಶಂಕರ್ ಅಂತೇಳಿ ಒಬ್ಬ ಕಲಾವಿದರು, ಅವರು ಕೀಬೋರ್ಡ್ ನುಡಿಸ್ತಾ ಇದ್ರು. ಮತ್ತು ನವೀನ್ ಅಂತೇಳಿ ನನ್ನ ಸ್ನೇಹಿತ, ಅವರು ರಿದಮ್ ಪ್ಯಾಡ್ ವಾದ್ಯ ನುಡಿಸ್ತಾ ಇದ್ರು ಸರ್. ಅವ್ರ ಜೊತೆಗೆ ಮೈಸೂರಿನ ಕಲಾವಿದರು ಜಗದೀಶ್ ಮತ್ತು ಕೀಬೋರ್ಡ್ ಅಪ್ಪಾಜಿ, ಮೂರ್ತಿ ಅಣ್ಣ, ನಾಗಲಿಂಗೇಶ್ ಅಂತೇಳಿ ಪ್ರಖ್ಯಾತ ಈಗ GTV ಎಲ್ಲ ನುಡಿಸ್ತಾರೆ. ಮತ್ತು ಶರತ್ ಅಂತೇಳಿ ಒಬ್ರು ಕೀಬೋರ್ಡು, ಅವರು ಅರಮನೆ ವಾದ್ಯಗಾರರಾಗಿದ್ದಾರೆ.
ಹಾಂ ಹಾಂ
ಜೊತೆಗೆ ಷಣ್ಮುಖ ಅಂತೇಳಿ ಕೊಳ್ಳೇಗಾಲದ ಪ್ರಸಿದ್ಧ ಕೀಬೋರ್ಡ್ ವಾದಕರು ವೆಂಕಟೇಶಣ್ಣವ್ರ ತಮ್ಮ, ಎಲ್ಲರೂ ಕೂಡ ಬಂದಿದ್ದಾರೆ ಸರ್ ಕಾರ್ಯಕ್ರಮಕ್ಕೆ. ಪ್ರಸ್ತುತ ನನ್ನ ಜೊತೆ ಗಟ್ಟಿಯಾಗಿ ಈಗೊಂದು 4 ವರ್ಷದಿಂದ ನಿಂತಿರೋರು ಪ್ರಸ್ತುತ ಕೀಬೋರ್ಡ್ ವಾದಕರು ಕೊಳ್ಳೇಗಾಲ ಚಂದ್ರಶೇಖರ್ ಅಂತ, ತಬಲಾ ವಾದಕರು ಚನ್ನಪಟ್ಟಣ ಸುನೀಲ್ ಕುಮಾರ್ ಅಂತ, ರಿದಮ್ ಪ್ಯಾಡ್ ವಾದಕರು ಸೌಂಡ್ ಸಿಸ್ಟಮ್ ರವಿ ಅವರು ಅಂತೇಳಿ ಅವರು ಕೊಳ್ಳೇಗಾಲ. ಮತ್ತು ನನಗೆ ಬೆನ್ನೆಲುಬು, ದೊಡ್ಡ ಬೆನ್ನೆಲುಬು ಇತ್ತೀಚೆಗೆ ಸತತ 9 ವರ್ಷದಿಂದ sound system sir, Madan sounds ಅಂತೇಳಿ ಮಳವಳ್ಳಿ.
Sound system
ಯಾಕೆಂದರೆ ನನ್ನ ಇಡೀ ಕಾರ್ಯಕ್ರಮದ ಯಶಸ್ಸು ಸೌಂಡ್ ಸಿಸ್ಟಮ್ ಮೇಲೆ ಇರೋದು. ಅದು ಸರಿಯಾಗಿದ್ದರೆ ಮಾತ್ರ ನಮ್ಮ ಧ್ವನಿ ಜನಕ್ಕೆ ಮುಟ್ಲಿಕ್ಕೆ ಸಾಧ್ಯ.
ಖಂಡಿತ ಸರ್.
ಸಂಪತ್ ಅಂತ, ಮದನ್ ಅಂತ, ಕೃಷ್ಣ ಅಂತೇಳಿ ಆ 3 ಜನ ನನಗೆ 3 ಪಿಲ್ಲರ್ ಥರ ನಿಂತ್ಬಿಟ್ರು ಸರ್. ಅವರು 3 ಜನ ಸಹೋದರರು. ಅವರು ನನಗೆ ಈಗ ಸಹೋದರರು, ಸ್ನೇಹಿತರು, ಮಕ್ಕಳ ಸಮಾನ ಎಲ್ಲ ಆಗಿದ್ದಾರೆ ಸರ್. ಅವರೆಲ್ಲರ ಪ್ರೇರಕ ಶಕ್ತಿ, ಅವರೆಲ್ಲರ ದುಡಿಮೆ ಇವತ್ತು ಶಿವಾರ ಉಮೇಶನ್ನ ಸ್ವಲ್ಪ ಮೇಲೆತ್ತಿದೆ ಸರ್.
ಸರ್, ಹಾಗೆ ಈಗ ನಿಮ್ಮ ಸಾಧನೆ ತುಂಬಾ ಚಿಕ್ಕದೇನಲ್ಲ, ಈಗ ತುಂಬಾ ದೊಡ್ಡ ಮಟ್ಟದ ಸಾಧನೆನೇ. ಈ ಒಂದು ಸಾಧನೆಯನ್ನ ಗುರುತಿಸಿ ಸಂಘ ಸಂಸ್ಥೆಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಪ್ರಶಸ್ತಿಗಳನ್ನ ಪ್ರದಾನ ಮಾಡಿರೋದು, ಆ ಥರ ಸನ್ಮಾನಗಳ ಆ ಥರದ್ದಿದ್ರೆ ಒಂದು ಹಂಚ್ಕೋಬೋದು ಸರ್.
ಖಂಡಿತ ಸರ್, ಖಂಡಿತ. ನನಗೆ ಸರ್ಕಾರ ಪ್ರಶಸ್ತಿದು ಹೇಳ್ತೀನಿ. ಅದಕ್ಕೆ ಮುನ್ನ ನನಗೆ ಬಹಳ ಸಂತೋಷ ಕೊಟ್ಟಿದ್ದು ಶ್ರೀರಂಗಪಟ್ಟಣ ತಾಲೂಕು ಬಳ್ಳೆಕೆರೆ ಅನ್ನೋ ಗ್ರಾಮ. ಅಲ್ಲೊಂದು ಯುವಕರ ತಂಡ ನನ್ನನ್ನು ನೋಡಿ ಬಹಳ ಸಂತೋಷಪಟ್ಟು, ನಾನು ಇಷ್ಟು ಜನಪ್ರಿಯ ಅಲ್ಲ ಆಗ, ಆಗಲೇ ನನಗೆ ಜನಪದ ರತ್ನ ಅನ್ನೋ ಒಂದು ಪ್ರಶಸ್ತಿಯನ್ನು ಕೊಟ್ಟರು.
ಏನು ಚಲನಚಿತ್ರ ನಟರು ವಿಜಯ ರಾಘವೇಂದ್ರ ಅವ್ರು ಕರೆಸಿ ಗ್ರಾಮದ ಒಂದು ದೊಡ್ಡ ಸನ್ಮಾನ ಮಾಡಿ, ನನ್ನ ಜೊತೆ ನನ್ನ ತಂದೆ ತಾಯಿ, ನನ್ನ ಮಕ್ಕಳು, ನನ್ನ ಮಡದಿ ಎಲ್ಲರನ್ನೂ ಕುಳ್ಳಿರಿಸಿ ಪ್ರಶಸ್ತಿ ಕೊಟ್ಟರು ಸರ್.
ಕುಟುಂಬ ಸಮೇತವಾಗಿ
ಅದು ತುಂಬಾ ತೃಪ್ತಿ ಕೊಡ್ತು. ಅದರ ನಂತರ ನನಗೆ ಜಿಲ್ಲಾ ಯುವ ಪ್ರಶಸ್ತಿ ಬಂದಿದೆ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ, ವಾಕ್ಚತುರ ಶಿರೋಮಣಿ ಅಂತ ಪ್ರಶಸ್ತಿ ಬಂದಿದೆ, ಮಂಡ್ಯದ ಮಾಂತ್ರಿಕ ಮಾತಿನ ಮಾಂತ್ರಿಕ ರೇಣುಕಾಂಬ ಮಹಿಳಾ ಸಂಘ ಕೊಟ್ಟಿದೆ.
ಬರಲೇಬೇಕು ಸರ್.
ಹಾಗೆ ಸಾವಯವ ಕೃಷಿಕರ ಸಮಾವೇಶದಲ್ಲಿ ಜನಪದ ಕಿಂಕರ ಅಂತ ಒಂದು ಪ್ರಶಸ್ತಿ ಬಂದಿದೆ ಸರ್. ಇನ್ನು 10 ಹಲವಾರು ಜನ ಏನೋ ಈ ಕಲಾವಿದನಿಗೆ ಒಂದು ಪ್ರಶಸ್ತಿ ಕೊಟ್ಟಿದೆ
ಖಂಡಿತ ಸರ್, ಇನ್ನಷ್ಟು ಉನ್ನತ ಪ್ರಶಸ್ತಿಗಳು ತಮ್ಮನ್ನು ಹರಸು ಬರಲಿ ಅಂತ ನಮ್ಮೆಲ್ಲರ ಹಾರೈಕೆ ಕೂಡ ಇದೆ.
ಹಾಗೆ ಸರ್.
ಹಾಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಅಂತ ಹೇಳಿ ನೀವು ನಾ ಹೇಳಿದ್ರಿ ಈಗಾಗಲೇ ಪ್ರಾಂತ್ಯದ ಅಥವಾ ಪ್ರಾಂತ್ಯವನ್ನು ಹೊರಗೆ ಕೂಡ ಸಾಕಷ್ಟು ಪ್ರದೇಶಗಳಲ್ಲಿ ಓಡಾಡ್ತಿರ್ತೀರಿ, ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತೀರಿ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಡೆದಂತ ವಿಶಿಷ್ಟವಾದ ಯಾವುದೋ ಒಂದು ಕಡೆ ಹೋದಾಗ ವಿಶಿಷ್ಟವಾದ ಒಂದು ಘಟನೆ ನಡೀತು, ಅದು ನೆನಪಿನಲ್ಲಿ ಉಳಿತಕ್ಕಂಥದ್ದು, ಮರೆಯಕ್ಕಾಗದೇ ಇರ್ತಕ್ಕಂಥ ಒಂದು ಘಟನೆ ಅಂತ ಏನಾದ್ರೂ ಇದ್ರೆ ಅಂತ ಒಂದು ಘಟನೆಯನ್ನ ನಮ್ಮ ಜೊತೆಗೆ ಹಂಚ್ಕೋಬೋದಾ ಸರ್?
ಒಂದು ನೋವಿನ ಘಟನೆ ಸರ್, ತುಂಬಾ ದುಃಖದ ಘಟನೆ.
ಹಾ ಹೇಳಿ ಸರ್, ಖಂಡಿತ ಹೇಳಿ.
ಮಹಾಶಿವರಾತ್ರಿ ಹಬ್ಬ 2017ನೇ ಇಸ್ವಿ. ನನಗೆ ಮದುವೆಯಾಗಿ 8 ವರ್ಷ ಮಕ್ಕಳಿರಲಿಲ್ಲ. ತದನಂತರದಲ್ಲಿ ಚಿಕಿತ್ಸೆಯ ಫಲವೋ ದೈವಾನುಗ್ರಹವೋ ನನ್ನ ಹೆಂಡತಿ ಗರ್ಭಿಣಿ ಆಗ್ತಾಳೆ, ತುಂಬ ಸಂತೋಷ ಆಗುತ್ತೆ. ಹೆರಿಗೆ ಆದ ತಕ್ಷಣ ಮಗುಗೆ ಸ್ವಲ್ಪ ಹೆಲ್ತ್ ಕಂಡೀಷನ್ ಪ್ರಾಬ್ಲಮ್, ಗಂಡು ಮಗು ಜನನ, 8 ವರ್ಷ ಆಗಿತ್ತು. ಆಮೇಲೆ ಮಗು ಆಯಿತು, ಪ್ರಾಬ್ಲಮ್ ಆಯಿತು. ಮಗುವನ್ನು ಅಡ್ಮಿಟ್ ಮಾಡಿದೆ. ಈ ಕಡೆ ಮಗು ಉಳಿಯೋದು ಕಷ್ಟ ಅಂತ ವೈದ್ಯರ ಮಾತು, ಆದರೂ ಒಂದು ಕಡೆ ಉಳಿಬೋದು ಅನ್ನೋ ಆಶಾಭಾವನೆ, ಕೆಲವು ವೈದ್ಯರು ಉಳಿಬೋದೇನೋ ಅಂತ. ಈಗಿರೋ ಸಂದರ್ಭ ಮಹಾಶಿವರಾತ್ರಿ, ತುರುವೇಕೆರೆ ಹತ್ರ ಕಾರ್ಯಕ್ರಮ.
ಹಾಂ
ನಾನು ಹೋಗಿ ಪ್ರಾರಂಭ ಮಾಡಿದೆ, ಒಂದೆರಡು ಗೀತೆ ಆಗಿತ್ತು. ನನಗೆ ಫೋನ್ ಬರುತ್ತೆ, ನಿಮ್ಮ ಮಗು ತೀರೋಯ್ತು ಅಂತ. ಹಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಡಬೇಕು, ಮುಂದೆ ಸಾವಿರಾರು ಜನ ಕುಳಿತಿದ್ದಾರೆ, ವಿಧಿ ಇಲ್ಲ. ಕಷ್ಟಪಟ್ಟು ಒಂದು ಗೀತೆ ಆಡಿದೆ ಸರ್. ಆಡ್ಲಿಕ್ಕೆ ಆಗಲಿಲ್ಲ ನಾನು, ಆಡ್ಲಿಕ್ಕೆ ನಾವು ಮನುಷ್ಯರಲ್ವ.
ಹೌದು,
ಮತ್ತಲ್ಲಿ ಕಲಾವಿದರು ಬಿಟ್ಟು ನಾನು ಹೊರಟು ಬಿಟ್ಟೆ ಸರ್. ಅದೊಂದು ಘಟನೆ, ವೇದಿಕೆಯಲ್ಲಿ ನೋವಾಗಿದ ಘಟನೆ. ಅದೊಂದು ಹೊರತುಪಡಿಸಿದ್ರೆ ಇಡೀ ಕಾರ್ಯಕ್ರಮ ಎಲ್ಲಿಗೆ ಹೋದರೂ ಸಂತೋಷವೇ ಆಗಿದೆ ಸರ್.
ಖಂಡಿತ ಸರ್. ಸರ್ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಯುವ ಜನತೆ ಇಲ್ಲ TV ಅಥವಾ ಫೋನ್ ತುಂಬ ಅಂಟ್ಕೊಂಡು ಬಿಟ್ಟಿರ್ತದೆ. ಒಂದು ಆತಂಕ ಕಾಡುತ್ತೆ ನಮ್ಮಲ್ಲಿ. ಏನಪ್ಪಾ ಅಂತ ಹೇಳಿದ್ರೆ, ಅವರು ಫೋನ್ಗೆ ದಾಸರಾಗಿ ಬರೀ ಫೋನ್ನ ಇಡ್ತಾ ಕೂತ್ಕೊಂಡ್ರೆ ಅಥವಾ ಪುಸ್ತಕಗಳ ಓದಿನ ಕಡೆ ಗಮನ ಕಮ್ಮಿ ಆಗ್ತಿದೆ.
ಹೌದು
ನಮ್ಗಾಗಿ ಆಗಲೇ ಗೊತ್ತಿರೋ ಹಾಗೆ ಈಗ ಧಾರ್ಮಿಕ ಆಗಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ವಿಮುಖರಾಗ್ತಾ ಇದ್ದಾರೆ ಯುವಕರು ಅಂತ ಎಲ್ಲೋ ಒಂದ್ ಕಡೆ ಅನ್ನಿಸ್ತಾ ಇದೆ. ಜೊತೆಗೆ ಹರಿಕತೆ ಸಂತತಿ ಏನಿದೆ, ಹರಿಕಥಾ ಸಂತತಿನೇ ಎಲ್ಲಿ ಮುಗ್ದೋಗುತ್ತೋ ಅನ್ನೋ ಒಂದು ಆತಂಕ ಕೂಡ ನಮ್ಮಲ್ಲಿದೆ.
ಹೌದು,
ಹಾಗಾಗಿ ಈ ಯುವಕರಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಂದೇಶ ಕೊಡ್ಬೋದು ಸರ್?
ಖಂಡಿತ ಸರ್. ಈಗ ಮೊಬೈಲ್ ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಆ ರೀತಿ ಇದೆ ಸರ್.
ಖಂಡಿತ ಸರ್.
ನಮ್ಮ ಕೌಶಲ್ಯ ಹೆಚ್ಚಿಸ್ತಾ ಇದೆ ಮೊಬೈಲ್. ನಮಗೇನು ಬೇಕಾದರೂ ಸಿಗ್ತಾ ಇದೆ. ಯೂಟ್ಯೂಬಲ್ಲಿ ಹೋದ್ರೆ ಹರಿಕತೆ ಕಲಿಬೋದು, ಜನಪದ ಕಲಿಬೋದು, ಇವೆಲ್ಲ ಮಾಡ್ಬೋದು ಸರ್. ಅದೇ ಮೊಬೈಲ್ ಯಾವುದು ಆನ್ಲೈನ್ ಗೇಮ್ಗಳನ್ನಾಡಿ ಎಷ್ಟೋ ಮಾರಕವಾಗಿ ಯುವ ಜನರು ಪ್ರಾಣ ಬಿಟ್ಟಿದ್ದಾರೆ ಸರ್.
ಖಂಡಿತ ಸರ್.
ಅಂದರೆ ಪ್ರಕೃತಿ ನಮಗೆಲ್ಲವನ್ನು ಕೊಡ್ತಿದೆ, ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಇದು ಬಹಳ ಮುಖ್ಯ.
ಖಂಡಿತ ಸರ್.
ಈ ಭೂಮಿನಲ್ಲಿ ಭತ್ತ ಬೆಳೆಯುತ್ತೆ, ರಾಗಿ ಬೆಳೆಯುತ್ತೆ, ಕಬ್ಬು ಬೆಳೆಯುತ್ತೆ, ಕಾಳುಗಳು ಬೆಳೆಯುತ್ತೆ, ಧಾನ್ಯಗಳು, ನಾವು ಅದು ಸ್ವೀಕಾರ ಮಾಡಬೇಕು. ಅದೇ ಭೂಮಿಯಲ್ಲಿ ಗಾಂಜಾ ಬೆಳೆಯುತ್ತೆ, ಅಫೀಮು ಬೆಳೆಯುತ್ತೆ, ಅದು ಸ್ವೀಕಾರಕ್ಕೆ ಯೋಗ್ಯ ಅಲ್ಲ. ಪ್ರಕೃತಿ ಎಲ್ಲ ಕೊಡ್ತು. ಅಲ್ಲಿಗೆ ನಮ್ಮ ಯುವಜನತೆ ಅರ್ಥ ಮಾಡ್ಕೋಬೇಕು, ಅತಿಯಾದೊಡೆ ಅಮೃತ ಕೂಡ ವಿಷ.
ಹಾಂ ಹಾಂ
ಯಾವಾಗ ಮೊಬೈಲ್ ಏನಾಗ್ತದೆ, ಅದು ಒಂದೇ ಕಡೆ ಮಾಡ್ತದೆ ನಮ್ಮನ್ನ. ಆದ್ರೆ ನಾವು ಜನರೊಂದಿಗೆ ಬೆರಿಬೇಕು, ಸಂಬಂಧಗಳೊಂದಿಗೆ ಬೆರೀಬೇಕು. ಈ ಬೆರೆಯೋ ಮೂಲಕ ನಮ್ಮ ಸಂತೋಷವನ್ನು ನಾವು ಹೆಚ್ಚು ಮಾಡ್ಕೋಬೇಕು. ಈ ಮೂಲಕ ಯುವಜನತೆ ನಾನು ಗಮನಿಸಿದಾಗೆ ಜಿಮ್ಗೆ ಹೋಗ್ತಾರೆ, ದೇಹದಾರ್ಢ್ಯ ಚೆನ್ನಾಗಿ ಮಾಡ್ಕೋತಾರೆ, ಎಲ್ಲರೂ ಕೂಡ ಸುಂದರವಾಗಿದ್ದಾರೆ.
ಹೌದು.
ಆದರೆ ಮನಸ್ಸಲ್ಲಿ ತುಂಬಾ ದುರ್ಬಲರಾಗಿದ್ದಾರೆ.
ಖಂಡಿತ ಸರ್.
ಆ ಮನಸ್ಸಿಗೆ ಬಲ ಬೇಕಂದ್ರೆ ಜನಪದ, ಹರಿಕತೆ ಇವುದ್ರ ಬಗ್ಗೆ ಮನಸ್ಸು ಕೊಟ್ರೆ ಖಂಡಿತವಾಗಿ ಕೂಡ ಮನಸ್ಸಿಗೆ ಸದೃಢತೆ ಬರುತ್ತದೆ, ಬದುಕಲಿಕ್ಕೆ ಧೈರ್ಯ ಬರ್ತದೆ.
ಖಂಡಿತ ಸರ್. ಯಾಕೆಂದ್ರೆ ಇದು ಮುಂದಿನ ಪೀಳಿಗೆಗೂ ಹೋಗ್ಬೇಕು. ಖಂಡಿತ ಇದು ಒಳ್ಳೆ ಬಹಳವಾದ ಉತ್ತಮವಾದಂಥ ಮಾತು ಸರ್, ಖಂಡಿತ.
ಹೌದು.
ಜೊತೆಗೆ ಈಗ ಮುಂದಿನ ಪೀಳಿಗೆ ಹೋಗ್ಬೇಕು ಅಂತ ನಾವು ಮಾತಾಡ್ತಾ ಇದ್ದೀವಿ. ನಿಮ್ಮ ಶಿಷ್ಯ ವೃಂದ ಅಥವಾ ನಿಮ್ಮಲ್ಲಿ ಯಾರು ತರಬೇತಿ ಪಡ್ಕೊಳ್ಳೋರು, ಆ ಥರದ್ದು ಏನಾದ್ರು ಒಂದು ವಿಚಾರ ಇದೆಯಾ ಸರ್?
ಸರ್, ಈಗ ಏನಾಗಿದೆ ಅಂದ್ರೆ, ನಾನು ತುಂಬಾ ಒತ್ತಡವಾಗಿರೋದನ್ನ ಬಹಳ ಜನ ಕೇಳ್ತಾರೆ ಕಲ್ಸ್ಕೊಡಿ ಅಂತ.
ಹಾಂ ಸರ್.
ಕುಳಿತು ಕಲ್ಸ್ಕೊಡ್ಲಿಕ್ಕೆ ಆಗೋದಿಲ್ಲ, ನಮ್ಮನ್ನು ಫಾಲೋ ಮಾಡಿದ್ರೆ ಕಲಿಬೋದು.
ಜೊತೆಯಲ್ಲಿ ಬರಬೇಕಾಗತ್ತೆ.
ಈಗ ನನಗೆ ನಮ್ಮ ಚಿಕ್ಕಪ್ಪ ನಮಗೆ ಒಬ್ಬರು ರೆಡಿಯಾಗಿದ್ದಾರೆ. ಮತ್ತೆ ಬಹಳ ಜನ ಮೊಬೈಲ್ ನೋಡಿ, ಯೂಟ್ಯೂಬ್ ನೋಡಿ, ಸರ್ ನಿಮ್ಮ ಹಾಡುಗಳೆಲ್ಲ ಆಡ್ತೀನಿ ಸರ್, ತುಂಬಾ ಸಂತೋಷ ಪಡ್ತೀನಿ ಸರ್, ಹಾಡಪ್ಪ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ನಾನು ಸಹಾಯ ಮಾಡಬಲ್ಲೆ. ಕೆಲವರು ಬೇಸರ ಮಾಡ್ಕೋಬೋದೇನೋ ನನಗೆ ಹೇಳಿದೆ, ಅವ್ರು ಕಲ್ಸ್ಕೊಳ್ಳಿಲ್ಲ. ಕಲಿಸೋ ಸಮಯ ನನಗಿಲ್ಲ. ಈ ಕಡೆ ಕುಟುಂಬ ಇದೆ, ತಿಂಗಳಿಗೆ ಬಿಡುವಿಲ್ಲದ ಕಾರ್ಯಕ್ರಮಗಳಿದ್ದಾವೆ. ನನ್ನ ಜೊತೆ ಒಂದು ತಂಡ ಇದೆ, 6 ಕುಟುಂಬ ನನ್ನ ಜೊತೆ ಇದೆ, 6 ಕುಟುಂಬ ನಡೀತಿದೆ. ನಾನು ಪಾಠ ಮಾಡುವಷ್ಟು ಸಮಯ ಇಲ್ಲ ಸರ್. ಆದ್ರಿಂದ ಯಾರಾದರೂ ನನ್ನನ್ನು ಫಾಲೋ ಮಾಡ್ಬೋದು.
ಹೌದು.
ಸಲಹೆ ಇದ್ರೆ ಒಂದಷ್ಟು ಫೋನ್ ಮಾತಾಡಿ ಕೇಳ್ಬೋದು ಸರ್, ಖಂಡಿತವಾಗಿ ನಾನು ಸಹಾಯ ಮಾಡ್ತೀನಿ.
ಖಂಡಿತ ಖಂಡಿತ ಸರ್.
ಬರ್ತೀನಿ, ಮಾಡ್ಬಿಡಿ.
ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಚಾನಲ್ಗಾಗಿ ಕೊಟ್ಟು ನಿಮ್ಮ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ.
ಆಗಲಿ.
ಜೊತೆಗೆ ನಾನು ಈಗಾಗಲೇ ಹೇಳಿದಾಗೆ ಯೂಟ್ಯೂಬ್ನಲ್ಲಿ ನಿಮ್ಮನ್ನ ನೋಡ್ತಾ ಇದ್ವಿ, ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ನೋಡ್ತಿದ್ ನಿಮ್ಮನ್ನ ಖುದ್ದು ಪ್ರತ್ಯಕ್ಷವಾಗಿ ನೋಡಿ, ಜೊತೆಗೆ ನಿಮ್ಮ ಹರಿಕತೆಯನ್ನ ಕೇಳುವಂತ ಸೌಭಾಗ್ಯವನ್ನ ಇಡೀ ಕುಣಿಗಲ್ ಜನತೆಗೆ ಕರುಣಿಸಿದ್ರಿ.
ಹೌದು, ಆಯ್ತು ಸರ್,
ಖಂಡಿತವಾಗ್ಲೂ ನಮ್ಮ ಭಾವಸಿಂಚನ ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕದ ವಂದನೆಗಳನ್ನು ಅರ್ಪಿಸ್ತೇನೆ ಸರ್.
ಖಂಡಿತವಾಗಿ ಸರ್.
Thank you.
ಈ ಒಂದು ಕಿರು ಕಲಾವಿದನನ್ನ ಪರಿಚಯ ಮಾಡೋ ಪ್ರಯತ್ನ ಮಾಡಿದಂಥ ಭಾವಸಿಂಚನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆ ಒಂದು ಮಾಲೀಕರಿಗೆ, ಪದಾಧಿಕಾರಿಗಳಿಗೆ ಮತ್ತು ಕುಣಿಗಲ್ನ ನರ್ತನಪುರಿಯ ಸಮಸ್ತ ಬಂಧುಗಳಿಗೆ ಈ ಪುಟ್ಟ ಕಲಾವಿದ ಶಿವಾರ ಉಮೇಶ್ ಮಾಡುವಂತ ನಮಸ್ಕಾರ, ಧನ್ಯವಾದಗಳು. ಫೋನ್ ಮಾಡಿ.
ಕುಣಿಗಲ್ ನರ್ತನಪುರಿಯ ಸಮಸ್ತ ಬಂಧುಗಳೇ, ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡುವಂಥ ನಮಸ್ಕಾರಗಳು. ಕುಣಿಗಲ್ ತಾಲೂಕಿನ ಸಮಸ್ತ ಸುದ್ದಿಗಳಿಗಾಗಿ, ಕ್ಷಣ ಕ್ಷಣದ ರೋಚಕ ವಿಚಾರಗಳಿಗಾಗಿ, ಜಾನಪದ ಕಲೆಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳಿಗಾಗಿ ಭಾವಸಿಂಚನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಆಶೀರ್ವದಿಸಿ, ಹಾರೈಸಿ, ಆನಂದಿಸಿ. ಧನ್ಯವಾದ.